ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಎಕ್ಸಲೆಂಟ್ ವರ್ಲ್ಡ್ಗೆ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಬೆಳಗ್ಗೆನೇ ಬೇಗನೆ ಎದ್ದು ಇವತ್ತು ಮಕ್ಕಳಿಗೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿ, ವೆಜಿಟೇಬಲ್ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಈಗ ಮೊದಲನೇದಾಗಿ ಹುರುಳಿಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾರ್ಮಲಾಗಿ ಕಟ್ ಮಾಡೋದಕ್ಕಿಂತ ಈ ಥರ ಕಟ್ ಮಾಡಿದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಈ ಒಂದು ಟೈಪಲ್ಲಿ ಕಟ್ ಮಾಡಿದ್ದೀನಿ. ಇದು ಎರಡನೇದಾಗಿ ಹೂಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಗೆಡ್ಡೆಕೋಸು. ಗೆಡ್ಡೆಕೋಸು ಬಂದು ಆಪ್ಷನಲ್ಲು, ಬೇಕಿದ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಬೇಕಿದ್ರೆ ಹಾಕ್ಕೊಳ್ಬೋದು. ನವಿಲು ಕೋಸು ಅಂತಲೂ ಹೇಳ್ತಾರೆ ಅದನ್ನು. ಇನ್ನು ಕ್ಯಾರೆಟ್ ಕೂಡ ಹೀಗೆ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಬೀಟ್ರೋಟ್ ಕೂಡ ಆಪ್ಷನಲ್ಲು, ನಮ್ಮನೆಯಲ್ಲಿ ನಮ್ಗೆ ಇಷ್ಟ ಆಗುತ್ತೆ ಅಂತ ಹಾಕ್ಕೊಳ್ತೀವಿ. ಇನ್ನು ಇದು ಬಟಾಣಿ ಹಸಿ ಬಟಾಣಿ ತುಂಬ ಫ್ರೆಶ್ ಆಗಿದೆ, ನೋಡ್ತಾ ಇರ್ಬೋದು ನೀವು, ಬಿಡಿಸಿಟ್ಕೊಂಡಿದ್ದೀವಿ. ಮತ್ತು ಒಂದು 3 ಟೊಮ್ಯಾಟೊನ ಹಚ್ಚಿಟ್ಕೊಂಡಿದ್ದೀವಿ. ಹಾಗೆ 2 ಈರುಳ್ಳಿನ ಸಣ್ಣದಾಗಿ ಸ್ಲೈಸ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಾದ ನಂತರ ಹಸಿಮೆಣಸಿನ್ಕಾಯಿ, ನಮ್ಮನೆ ಸ್ವಲ್ಪ ಸ್ಪೈಸಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಖಾರ ಜಾಸ್ತಿ ಬೇಕಂತ ಹೇಳಿ, ಸ್ವಲ್ಪ ಸ್ಪೈಸಿ ಇರಲಿ ಅಂತ ಹೇಳಿ. ಸೊ ನೆಕ್ಸ್ಟು ಪುದೀನ ಸೊಪ್ಪು ತುಂಬ ಫ್ರೆಶ್ ಆಗಿದೆ ನೋಡಿ, ಚೆನ್ನಾಗಿದೆ. ಮತ್ತು ಇದು ಕೊತ್ತಂಬರಿ ಸೊಪ್ಪು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಇದಾದ ನಂತರ ಮಸಾಲ ಪದಾರ್ಥಗಳೇನೆಲ್ಲ ಹಾಕ್ತೀವಿ ಪಲಾವಿಗೆ, ಅದು ಪಲಾವ್ ಎಲೆ, ಚಕ್ಕೆ, ಕಸೂರಿ ಮೇಥಿ, ಸ್ಟಾರ್ ಹೂವು, ಕಲ್ಲು ಹೂವು, ಏಲಕ್ಕಿ ಮತ್ತು ಸೋಂಪು ಕಾಳು, ಇದಿಷ್ಟು. ಇದೆಲ್ಲ ಪಲಾವಿಗೆ ಒಳ್ಳೆ ಒಂದು ಫ್ಲೇವರ್ನ ಕೊಡ್ತಾ ಹೋಗುತ್ತೆ. ಇದೆಲ್ಲ ಹಾಕೋದ್ರಿಂದ ಪಲಾವ್ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬನ್ನಿ ಈಗ ಗ್ಯಾಸ್ ಹಚ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡು ಮಸಾಲಾನ ರುಬ್ಕೊಳ್ಳೋದಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಿಸಿ ಆಗುತ್ತೆ, ಬಿಸಿ ಆಗಲಿ. ಇದಾದಮೇಲೆ ಅದಕ್ಕೆ ನಾವೀಗ ತೊಗೊಂಡಿರ್ತಕ್ಕಂಥ ಮಸಾಲೆ ಪದಾರ್ಥಗಳಲ್ಲಿ ಹಸಿಮೆಣಸಿನ್ಕಾಯಿ ಹಾಕೋಣ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಣ, ಶುಂಠಿ ಬೆಳ್ಳುಳ್ಳಿ ಹಾಕೋಣ. ನಂತರ ಇವೆಲ್ಲ ಹಾಕಿದ್ಮೇಲೆ ಪುದೀನ ಸೊಪ್ಪು ಏನಿರುತ್ತೆ ಅದನ್ನು ಕೊನೆಯದಾಗಿ ಹಾಕೋಣ. ಹಾಕಿಬಿಟ್ಟು ನಾವು ಮತ್ತೆ ಮಸಾಲೆಗೇನೋ ಸ್ವಲ್ಪ ಸ್ವಲ್ಪ ಏನದು ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಸೋಂಕಾಳು ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋಣ. ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅದನ್ನು ಹಸಿ ವಾಸನೆ ಹೋಗಬೇಕು. ಕೆಲವೊಬ್ಬರು ಶುಂಠಿ ಬೆಳ್ಳುಳ್ಳಿನ ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊಳ್ತಾರೆ, ಅದು ಕೂಡ ಓಕೆ, ಆ ಥರನೂ ಮಾಡ್ಕೊಳ್ಬೋದು, ಆ ಥರ ಕೂಡ ಮಾಡ್ಕೊಳ್ಬೋದು, ಪರವಾಗಿಲ್ಲ. ಸೊ ಹಾಗೆ ಈ ಥರ ಹುರ್ಕೊಳ್ಳೋದಾದರೆ ಈ ಥರ ಹುರ್ಕೊಂಡಾದರೂ ಹುರ್ಕೊಳ್ಬೋದು, ಪರವಾಗಿಲ್ಲ. ಅಂದರೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ನಾವು ಬಾಡಿಸ್ಕೋಬೇಕು. ನೋಡಿದ್ರಲ್ವ, ನಿಮಗೆ ಗೊತ್ತಾಗ್ತಿದೆ ಹೇಗೆ ಚೆನ್ನಾಗಿ ಫ್ರೈ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ. ಸೊ ಇದಾದ ನಂತರ ಬನ್ನಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಆ ಕಡೆ ಸೈಡಿಗೆ ಇಟ್ಬಿಡೋಣ. ಸೊ ಇವಾಗ ಆಲ್ಮೋಸ್ಟ್ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬರೋಣ. ನಾವೆಲ್ಲ ಮೊದಲೆಲ್ಲ ಅಮ್ಮನ ಮನೆಯಲ್ಲಿ ಒಳಕಲ್ಲಲ್ಲಿ ರುಬ್ತಾಯಿದ್ರು, ಇವಾಗೆಲ್ಲ ಅದು ಆಗೋದಿಲ್ಲ. ಸೊ ಹಾಗಾಗಿ ಮಿಕ್ಸಿನಲ್ಲಿ ರುಬ್ಕೊಳ್ತೀವಿ. ನೋಡಿ, ಅದಕ್ಕೆ ತೆಂಗಿನಕಾಯಿ ನಾವು ಹುರಿದಿಟ್ಕೊಳ್ತಕ್ಕಂಥ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಅದೆಲ್ಲದ್ರ ಜೊತೆಗೆ ತೆಂಗಿನಕಾಯಿ ಮತ್ತು ಒಂದು 2 ಸ್ಪೂನು ಧನಿಯಾ ಪೌಡ್ರು. ಧನಿಯಾ ಪೌಡ್ರು ಜಾಸ್ತಿ ಯೂಸ್ ಮಾಡಬಾರ್ದು. ಸೊ ಅದ್ರ ಜೊತೆಯಲ್ಲಿ ಸ್ವಲ್ಪ ಅದಕ್ಕೆ ನೀರನ್ನು ಹಾಕ್ಬಿಡೋಣ. ತುಂಬ ನೀರು ಹಾಕಬಾರ್ದು, ನಾವು ಆಮೇಲೆ ನೀರಿನ ಅಳತೆ ತಪ್ಪೋಗ್ಬಿಡತ್ತೆ, ಅನ್ನ ಮುದ್ದೆ ಆಗಿಬಿಡತ್ತೆ. ಸೊ ನೋಡಿ, ರುಬ್ಕೊಂಡು ಬಂದಿದ್ದೀವಿ. ಈ ಒಂದು ಹದಕ್ಕೆ, ಈ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿದೆ. ಸೊ ಈಗ ಬನ್ನಿ ಸ್ನೇಹಿತರೆ, ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಇಡೋಣ ಒಲೆ ಮೇಲೆ. ಕುಕ್ಕರನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋ ಮತ್ತು ಆಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ಳೋಣ ಇದ್ರ ಮಧ್ಯದಲ್ಲಿ. ತುಪ್ಪ ಬಂದು ಒಳ್ಳೆ ಫ್ಲೇವರ್ನ ಕೊಡುತ್ತೆ ನಮಗೆ. ಆ ಮಸಾಲ ಪದಾರ್ಥ ಜೊತೆಗೆ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಮನೆಯಲ್ಲೇ ಮಾಡಿಟ್ಕೊಂಡಿರ್ತಕ್ಕಂಥದ್ದು, ಅಂದರೆ ಬೆಣ್ಣೆ ತೊಗೊಂಡು ಬಂದು ಮಾಡಿರೋದು, ತುಪ್ಪ ಕಾಯಿಸ್ಕೊಂಡಿರೋದು. ನೋಡಿ, ಎರಡೂ ಒಂದು ಹದಕ್ಕೆ ಚೆನ್ನಾಗಿ ಇದಾಗಿದೆ, ಕಾಯ್ದಿದೆ. ಈಗ ತೊಗೊಂಡಿರ್ತಕ್ಕಂಥ ಮಸಾಲ ಪದಾರ್ಥಗಳನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಮತ್ತು ಪಲಾವ್ ಎಲೆ ಇದೆ ನೋಡಿ, ಪಲಾವ್ ಎಲೆನೂ ಹಾಕ್ಬಿಡಿ. ಸೊ ಅದಾದ ನಂತರ ಸುಮ್ಮನೆ ಒಂದು ಸಲ ಹಾಗೆ ಕೈ ಆಡಿ. ಇದಾದಮೇಲೆ ನೀವು ಹಚ್ಚಿಟ್ಕೊಂಡಿದ್ದೀರಲ್ವ ಈರುಳ್ಳಿನ, 2 ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀರಲ್ವ, ಸೊ ಅದನ್ನು ಅದರೊಳಗಡೆ ಹಾಕ್ಬಿಡಿ. ಈಗ ಚೆನ್ನಾಗಿ ಬಾಡಿಸಿ ಈರುಳ್ಳಿನ, ಅಂದರೆ ಅದು ಅಟ್ಲೀಸ್ಟ್ ಒಂದು 2ರಿಂದ 3 ನಿಮಿಷನಾದರೂ ಚೆನ್ನಾಗಿ ಬಾಯ್ಲ್ ಆಗಬೇಕು ಅಥವಾ ಫ್ರೈ ಆಗಬೇಕು. ಅದರಿಂದ ಏನಂದರೆ ಅದರಲ್ಲಿ ಇರ್ತಕ್ಕಂಥ ಹಸಿ ವಾಸನೆ ಹೋದಷ್ಟು ಕೂಡ ಪಲಾವು ಫ್ಲೇವರ್ ಕೊಡ್ತಾ ಹೋಗುತ್ತೆ, ಒಳ್ಳೆ ಫ್ಲೇವರ್ ಕೊಡ್ತಾ ಹೋಗುತ್ತೆ. ಹಸಿ ವಾಸನೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನಲ್ಲಿ ಹಸಿ ವಾಸನೆ ಇರಬಾರ್ದು. ಸೊ ಚೆನ್ನಾಗಿ ಫ್ರೈ ಮಾಡಲಿಕ್ಕೆ ಬಿಡೋಣ. ಅದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ತುಂಬ ಆಲ್ಮೋಸ್ಟ್ ಆಗಿದೆ ಈಗ ಎಲ್ಲ. ನೋಡಿ, ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಸೊ ಇದಾದ ನಂತರ ಈಗ ನಾವು ಅದಕ್ಕೆ ನಾವು ಇಟ್ಕೊಂಡಿರ್ತಕ್ಕಂಥ ತರಕಾರಿ ಎಲ್ಲ ಹಾಕೋಣ. ಮೊದಲನೇದಾಗಿ ಬಟಾಣಿ ಹಾಕೋಣ. ನೋಡಿ, ಬಟಾಣಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಹಸಿರು, ತುಂಬಾ ಹಸಿರಾಗಿ ಕಾಣ್ತಿದೆ ಅದು. ಸೊ ಅದಾದ ನಂತರ ಹುರುಳಿಕಾಯಿ ಹಾಕೋಣ. ಇದಾದಮೇಲೆ ಟೊಮ್ಯಾಟೊ ಹಾಕೋಣ. ಟೊಮ್ಯಾಟೊ ಬಂದು ನೀವು ಮೊದಲೇ ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಬೋದು, ಅಥವಾ ತರಕಾರಿ ಜೊತೆಯಲ್ಲೂ ಹಾಕ್ಕೊಳ್ಬೋದು. ಸೊ ನಾನು ತರಕಾರಿ ಜೊತೆಯಲ್ಲೇ ಹಾಕಿದ್ದೀನಿ. ಸೊ ನೆಕ್ಸ್ಟು ಬೀಟ್ರೋಟ್ ಕೂಡ ಹಾಕಿದ್ದೀವಿ ನೋಡಿ. ಇದಾದ ನಂತರ ಕ್ಯಾರೆಟ್ ನೋಡಿ ಎಲ್ಲ ಕಲರ್ ಕಲರ್ ತರಕಾರಿಗಳು ಕಾಣಿಸ್ತಾ ಇದೆ ನೋಡಿ. ಇದು ನವಿಲು ಕೋಸು ಅಥವಾ ಗೆಡ್ಡೆ ಕೋಸು ಏನು ಹೇಳ್ತೀವಿ ಅದನ್ನು ಕೂಡ ಹಾಕಿದ್ದೀವಿ ನೋಡಿ. ಎಲ್ಲ ಕಲರ್ ಕಲರ್ಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ, ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ ಇದು. ಸೊ ನೋಡಿ, ಇದು ಎಲೆಕೋಸನ್ನು ಹಾಕಿದ್ದೀವಿ. ಈಗ ಚೆನ್ನಾಗಿ ಅದನ್ನು ಒಂದ್ಸಲ ತಿರುಗಿಸೋಣ. ನೋಡಿ ನೋಡಿ ಎಷ್ಟು ನಮ್ಮ ಇಂಡಿಯಾ ಮ್ಯಾಪ್ ಕಲರ್ಸ್ ಕಾಣಿಸ್ತಾ ಇದೆ ಇದರಲ್ಲಿ. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಆ ಕಡೆ ಈ ಕಡೆ ಅಕ್ಕಪಕ್ಕದ ದೇಶದ ಕಲರ್ಗಳೆಲ್ಲ ಕಾಣಿಸೋ ಥರ ಕಾಣಿಸ್ತಾ ಇದೆ ನೋಡಿ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಟೇಸ್ಟ್ ಯಾವ ಥರ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅವಾಗ ನಿಮಗೂ ಕೂಡ ಮಾಡಲಿಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ಇದನ್ನು ಎಲ್ಲರೂ ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಸೇರ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕಾಗತ್ತೆ ನಾವು. ಹಾಕಿ ಸ್ವಲ್ಪ ತಿರುಗಿಸೋಣ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಇದಕ್ಕೆ ಅರಿಶಿನ ಪುಡಿ ಕೂಡ ಹಾಕೋಣ. ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ ಹೋಗಲಿ ಅಂತ ಅರಿಶಿನ ಯೂಸ್ ಮಾಡೋದು ಪ್ರತಿಯೊಂದು ಫುಡ್ಡಲ್ಲೂ ಕೂಡ ಭಾಳನೇ ಒಳ್ಳೆಯದು. ಈಗ ಒಂದಕ್ಕೊಂದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಈಗ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಇದಕ್ಕೆ ಸೇರಿಸೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಅಲ್ವಾ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಸೇರಿಸ್ಬಿಡೋಣ. ನೋಡಿ, ಮಸಾಲೆ ನೋಡಲಿಕ್ಕೆ ಒಂಥರ ಖುಷಿ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ ಅದು. ನೋಡಿದ್ರಲ್ವಾ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಏನಂದರೆ ನಾವು ನೀರು ಹಾಕ್ಲಿಕ್ಕೆ ಮುಂಚೆನೇ ಸ್ವಲ್ಪ ಇದು ನಾವು ರುಬ್ಬಿರ್ತಕ್ಕಂಥ ಮಸಾಲೆ, ತರಕಾರಿ ಮತ್ತು ಆ ಮಸಾಲ ಪದಾರ್ಥಗಳು, ಆ ಎಣ್ಣೆ ಎಲ್ಲದೂ ಕೂಡ ಒಂದಕ್ಕೊಂದು ಸರಿಯಾಗಿ ಹೊಂದ್ಕೊಳ್ಬೇಕು. ಪಲಾವು ಎಲ್ಲರೂ ಮಾಡ್ಬೋದು, ಬಟ್ ಮಾಡೋ ರೀತಿಯಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಅದನ್ನು ಮಾಡಿಕೊಂಡ್ರೆ ಎಲ್ರಿಗೂ ಕೂಡ ಇಷ್ಟಪಟ್ಟು ತಿನ್ನೋ ಥರ ಇರುತ್ತೆ. ನೋಡಿ, ನಮ್ಮ ಅಜ್ಜಿ ಮನೆಯಲ್ಲಂತೂ ಹೀಗೆ ಮಾಡ್ತಾ ಇದ್ದಿದ್ದು. ನಮ್ಗೆ ಇವತ್ತಿಗೂ ಕೂಡ ತುಂಬ ಇಷ್ಟ ಪಲಾವ್ ಅಂತ ಹೇಳಿದ್ರೆ. ಅದರಲ್ಲೂ ಈ ಥರ ಮಾಡಿದ್ರೆ ಇಷ್ಟ. ನಾರ್ಮಲ್ ಇವಾಗ ಹೋಟೆಲೆಲ್ಲ ಮಾಡೋ ಥರನೂ ಮಾಡ್ತೀವಿ, ಬಟ್ ಅಷ್ಟಿಷ್ಟ ಆಗಲ್ಲ. ಬನ್ನಿ ನೋಡಿ, ಇವಾಗ ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಡಿದ್ವಿ, ಅಕ್ಕಿ ಎಲ್ಲ ಹಾಕಿದ್ದೀವಿ. ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಒಂದಕ್ಕೊಂದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಒಟ್ಟಿನಲ್ಲಿ.
ಚೆನ್ನಾಗಿ ಹೊಂದ್ಕೋಬೇಕು. ನೀರು ಹಾಕ್ಲಿಕ್ಕೆ ಮುಂಚೆನೇ ಇದಾಗಬೇಕು ಸ್ವಲ್ಪ ಚೆನ್ನಾಗಿ, ಅದೇ ಬಾಯ್ಲ್ ಆಗಬೇಕು. ಆಮೇಲೆ ನಂತರ ನಮಗೆ ಎಷ್ಟು ಒಂದು ನೀರು ಬೇಕಾಗುತ್ತೋ ಅಷ್ಟು. ಇವಾಗ ನಾವು ನಾರ್ಮಲಿ ಕುಕ್ಕರಲ್ಲಿ ಕೂಗ್ಸೋದಿಲ್ಲ, ನಾವು ಹಾಗೇನೇ ಬೇಯಿಸ್ತೀವಿ. ಸೊ ಹಾಗಾಗಿ ನಾನೀಗ 2.5 ಲೋಟ ಅಕ್ಕಿ ಹಾಕಿದ್ದೀನಿ. ಸೊ ಅದಕ್ಕೆ ತಕ್ಕಂತೆ 6 ಲೋಟ ನೀರು ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಕೂಗ್ಸೋದಾದರೆ 5 ಲೋಟ ನೀರು ಸಾಕು. ನಾವು ಹಾಗೆ ಮಾಡೋದ್ರಿಂದ 6 ಲೋಟ ನೀರು ಹಾಕ್ತಾಯಿದ್ದೀನಿ. ನೋಡಿ, ನೀರು ಹಾಕಿ ಬಿಟ್ಟಿದ್ದೀವಿ. ಈಗ ಸುಮ್ಮನೆ ಒಂದು ಸಲ ಹಾಗೆ ಕೈ ಆಡಿಸ್ಬೇಕು. ತುಂಬ ಪದೇ ಪದೇ ಕೈ ಆಡಿಸ್ತಾ ಇರಬಾರ್ದು, ಅನ್ನ ಮುದ್ದೆ ಆಗಿಬಿಡತ್ತೆ. ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಹಾಗೆ ಒಂದು ಕುದಿ ಬರೋವರೆಗೂ ಹಾಗೆ ಇರಬೇಕು. ಹಾಗೆ ಇದು ನಿಂಬೆಹಣ್ಣಿನ ರಸ ಸೇರಿಸೋಣ. ಇದ್ರ ನಿಂಬೆಹಣ್ಣಿನ ರಸ ಸೇರಿಸೋದ್ರಿಂದ ಏನಂತ ಹೇಳಿದ್ರೆ, ಮಸಾಲೆಗೆ ನಿಂಬೆ ಹುಳಿ ಯಾವಾಗಲೂ ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ. ಆಮೇಲೆ ಅನ್ನ ಉದ್ರುದ್ರಾಗಿ ಕೂಡ ಆಗುತ್ತೆ ಇದರಿಂದ. ಸೊ ಅದು ಆಪ್ಷನಲ್, ಅದು ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಈಗ ಅದನ್ನು ಹುಳಿ ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸಿದ ನಂತರ ನೋಡಿ, ಅದು ಆಯಿಲೆಲ್ಲ ಮೇಲೆ ಹೇಗೆ ಬರ್ತಾಯಿದೆ, ಎಣ್ಣೆ ಎಲ್ಲ ತೇಲ್ಕೊಂಡು ಬರ್ತಾಯಿದೆ. ಸೈಡಲ್ಲೆಲ್ಲ ನಿಮಗೆ ಗೊತ್ತಾಗ್ತಾ ಇರ್ಬೋದು, ತರಕಾರಿಗಳು ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ, ಎಲ್ಲ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಅದಿವಾಗ ಚೆನ್ನಾಗಿ ಒಂದು ಕುದಿ ಬರಬೇಕು. ಸೊ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಈಗ ನೋಡಿ, ಮತ್ತೆ ಲಿಡ್ ಓಪನ್ ಮಾಡಿದ್ವಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ ತರಕಾರಿ, ಬಟಾಣಿ, ಕ್ಯಾರೆಟ್, ಗೆಡ್ಡೆಕೋಸು, ಆ ಬೀಟ್ರೂಟ್ ಅಂತೂ ಎದ್ದು ಕಾಣಿಸ್ತಾ ಇದೆ. ಬೀಟ್ರೂಟಿಂದ ಕಲರ್ ಕೂಡ ಚೆನ್ನಾಗಾಗತ್ತೆ ಪಲಾವ್ದು. ಕೆಲವೊಬ್ಬರಿಗೆ ಬೀಟ್ರೂಟ್ ಇಷ್ಟ ಆಗಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಬೇಕಂತ ಅಂದವ್ರು ಹಾಕ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ, ಒಂದು 80% ಅಷ್ಟು ಕಂಪ್ಲೀಟ್ ಆಗಿದೆ. ನೋಡ್ತಾ ಇದ್ದೀರಾ. ತುಂಬ ಜೋರಾಗಿ ಗಟ್ಟಿಯಾಗಿ ತಿರುಗಿಸ್ಬೇಡಿ. ಜಸ್ಟ್ ನೋಡಿ, ಈ ಥರ ನಾನು ಇವಾಗ ಹೇಗೆ ತಿರುಗಿಸ್ತಾ ಇದ್ದೀನಲ್ಲ ಆ ಥರ ನಿಧಾನಕ್ಕೆ ಸ್ಮೂತಾಗಿ ತಿರುಗಿಸಿ ಅದನ್ನು, ಇಲ್ಲಾಂದರೆ ಮುದ್ದೆ ಆಗಿಬಿಡತ್ತೆ ಅನ್ನ. ಸೊ ಹಾಗಾಗಿ ಈ ಪಲಾವ್ನ ಬಿಸಿ ಬಿಸಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸಲ್ಲೆಲ್ಲ ತೊಗೊಂಡೋಗಿ ತಿಂತೀರಂದರೆ ತಿನ್ಬೋದು, ಬಟ್ ಬಿಸಿ ಬಿಸಿ ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ 95% ಕಂಪ್ಲೀಟ್ ಆಗಿದೆ ಪಲಾವು. ಮಕ್ಕಳಿಗೆಲ್ಲ ಸ್ಕೂಲಿಗೆ ಟೈಮ್ ಆಯಿತು. ಈಗ ಪಲಾವ್ ರೆಡಿ ಆಯಿತು, ಆಲ್ಮೋಸ್ಟ್ ಮುಗೀತು. ಈಗ ಇದು ಒಂದು ಸಲ ಸುಮ್ಮನೆ ಜಸ್ಟ್ ಹಿಂಗೆ ಕೈ ಆಡಿಸ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡೋಣ. ಕುಕ್ಕರಲ್ಲಿ ನಾವು ಯಾಕೆ ಕುಗ್ಸೋದಿಲ್ಲ ಅಂತ ಹೇಳಿದ್ರೆ ಆ ಸ್ಮೆಲ್ ಹೋಗ್ಬಿಡತ್ತೆ, ಆ ಫ್ಲೇವರ್ ಹಂಗೆ ಇರೋದಿಲ್ಲ, ನಮಗೆ ನ್ಯಾಚುರಲಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಹಾಗೆ ಮಾಡ್ಕೊಳ್ತೀವಿ. ಫ್ರೀ ಇದ್ದಾಗ, ನಾವು ಬ್ಯುಸಿ ಇದ್ದಾಗ ನಾವು ಕೂಡ ಕುಕ್ಕರಲ್ಲಿ ಕೂಗಿಸ್ಕೊಂಡು ಬಿಡ್ತೀವಿ. ನೋಡಿ, ಪಲಾವ್ ರೆಡಿ ಆಗಿದೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಗ್ಯಾಸ್ ಆಫ್ ಮಾಡಿಬಿಡೋಣ.
ಈಗ ಮಕ್ಕಳಿಗೆ ಮೊಸರು ಬಜ್ಜಿ ತುಂಬಾ ಇಷ್ಟ ನಮ್ಮ ಮನೇಲಿ ಮಕ್ಕಳಿಗೆ. ಸೊ ಹಾಗಾಗಿ ಮೊಸರು ಬಜ್ಜಿ ಮಾಡ್ಕೋಣ. ನೋಡಿ, ನಾನು ನಂದಿನಿ ಮೊಸರು ತೊಗೊಂಡಿದ್ದೀನಿ ಒಂದು ಅರ್ಧ ಲೀಟ್ರಷ್ಟು. ಕೆಲವೊಬ್ಬರು ಮನೆಯಲ್ಲೇ ಮೊಸರು ಮಾಡ್ಕೊಳ್ತಾರೆ. ನಮ್ಮ ಮನೆ ಮೊಸರು ಯಾರು ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಪ್ಯಾಕೆಟ್ ಮೊಸರು ತೊಗೊಂಡಿರ್ತೀನಿ. ಮತ್ತು ಅದು ತುಂಬ ತಿಕ್ಕಾಗಿರುತ್ತೆ. ಮತ್ತು ಇದು ಬಂದು ಸೌತೆಕಾಯಿ ಮೇಲ್ಗಡೆ ಪೀಲ್ಸ್ ಎಲ್ಲ ತೆಗೆದು ಒಳಗಡೆ ಕೂಡ ತಿರುಳು ಏನಿರುತ್ತೆ ಅದನ್ನು ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಇದು ಈರುಳ್ಳಿ. ಇವೆರಡೂ ಕೂಡ ಮೊಸರು ಬಜ್ಜಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಇದಾದ ನಂತರ ಒಂದು ಬಟ್ಲಿಗೆ ಮೊಸರು ಹಾಕ್ಕೊಂಡು ಅದಕ್ಕೆ ಸೌತೆಕಾಯಿ ಹಚ್ಚಿಟ್ಟಿರ್ತಕ್ಕಂಥ ಸೌತೆಕಾಯಿ ಹಾಗೆ ಈರುಳ್ಳಿ ಇದನ್ನು ಹಾಕಬೇಕು. ಅದ್ರ ಜೊತೆಯಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಹಾಕಬೇಕು. ನಂತರ ಹಸಿಮೆಣಸಿನ್ಕಾಯಿ ಬಂದು ಆಪ್ಷನಲ್. ನಮಗೆ ನಾನು ಹೇಳಿದ್ನಲ್ಲ, ನಮ್ಗೆ ಸ್ವಲ್ಪ ಸ್ಪೈಸಿ ನಮ್ಮ ಮನೇಲಿ ತಿನ್ನೋದ್ರಿಂದ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ. ಸೊ ಅದು ಆಪ್ಷನ್ನು, ಬೇಕಿದ್ದರೆ ಯೂಸ್ ಮಾಡ್ಬೋದು. ಸೊ ಇದೆಲ್ಲದನ್ನು ಕಲಿಸ್ಬಿಟ್ಟು ನಾವು ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದ್ರೂ ಕೂಡ ಸೈಡ್ಗೆ ಇಟ್ಬಿಟ್ರೆ ಅದು ಮೊಸರು ಜೊತೆಯಲ್ಲಿ ಆ ಈರುಳ್ಳಿ, ಸೌತೆಕಾಯಿ, ಹಸಿಮೆಣಸಿನ್ಕಾಯಿ, ಉಪ್ಪು ಎಲ್ಲದೂ ಕೂಡ ಚೆನ್ನಾಗಿ ಬೆರೆತ್ಕೊಂಡಿರುತ್ತೆ. ಅದರಿಂದ ತಿನ್ನಲಿಕ್ಕೆ ಆ ಒಂಥರ ಆ ಒಂದು ಫ್ಲೇವರೇನೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದನ್ನು ಸೈಡ್ಗೆ ಇಟ್ಬಿಡೋಣ. ಈಗ ಮೊಸರು ಬಜ್ಜಿ ರೆಡಿ ಆಯಿತು, ಪಲಾವ್ ರೆಡಿ ಆಯಿತು, ಎಲ್ಲ ಆಯಿತು. ಈಗ ಮಕ್ಳಿಗೆ ಹಾಕ್ಕೊಡೋಣ ಬನ್ನಿ ಸ್ನೇಹಿತರೆ.
ಹೇಮಾ, ಪಲಾವ್
ಮಕ್ಳಿಗೆ ಏನಂತಾರೆ ಒಂದ್ಸಲ ಕೇಳೋಣ, ನೀವೇ ಕೇಳಿಸ್ಕೊಳ್ಳಿ.
ಮಾಡಿದ್ದೀನಿ, ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳು.
ಅವ್ರಿಗೆ ಇಷ್ಟ ಆಗುತ್ತೆ. ಯಾಕಂದರೆ ನನ್ನ ಮಗನೇ ರಾತ್ರಿ ಹೇಳ್ತಾ ಇದ್ದಿದ್ದು ಪಲಾವ್ ಬೇಕಂತ. ಸೊ ನೋಡಿ,
ಹೇಗಿದೆಯಪ್ಪ ಟೇಸ್ಟು?
ಪಲಾವ್ ಜೊತೆ ಮೊಸರು ಬಜ್ಜಿ ಸೂಪರ್ ಆಗಿದೆ ಅಮ್ಮ.
Wow, thank you. Nihan, ಬಾಚಿನ ಇಲ್ಲಿ ನಿನಗೆ ನಿನ್ನ ಇಷ್ಟ ಪಲಾವ್ ಬೇಕು ಅಮ್ಮ ಅಂತ ಕೇಳಿದೆ ಅಲ್ವಾ? ಬೈಲಿ ತಿನ್ ಬೈಲಿ ತಗೋ. ನಿಹಾ, ಹೆಂಗಿದ್ಯಪ್ಪ ಪಲಾವು?
ನನ್ನ ಮಗಳಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ.
ಕೇಳಿದ್ದೆಲ್ಲ ನೀನು ನೈಟು. ಹೆಂಗಿದೆ ಪಲಾವ್, ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
Wow, thank you.
ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಧನ್ಯವಾದಗಳು.